Hey guys, welcome back. ಇದು ಸಂಡೇ ಬೆಳಗ್ಗೆ. ನೆನ್ನೆದು ಆರ್ಕೆಸ್ಟ್ರಾ ಎಲ್ಲ ಆದಮೇಲೆ ಸೊ ಎಲ್ಲ ಊಟ ಗೀಟ ಮಾಡಿಕೊಂಡು ಮಲ್ಕೊಂಡ್ವಿ. ಸೊ ನನ್ನ ಮೇಕಪ್ ಕೂಡ ರಿಮೂವ್ ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಆಗಲೇ ಇಲ್ಲ, ಪಾಪು ಬೇರೆ ಅಳ್ತಾ ಇದ್ಲು, ಅವಳಿಗೆ ಫೀಡ್ ಮಾಡಿಕೊಂಡು ಸೊ ಮಲಗಿದ್ದಾಯಿತು. ಈಗ ಫಸ್ಟು ಮೇಕಪ್ ರಿಮೂವ್ ಮಾಡಿಕೊಂಡು ಸ್ನಾನಕ್ಕೆ ಹೋಗ್ಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಡ್ತೀವಿ ಒಬ್ಬೊಬ್ರೇನೆ. ಟೈಮ್ ಆಲ್ಮೋಸ್ಟ್ ಒಂದು 7:30 ಆಗಿದೆ. ತಿಂಡಿ ಎಲ್ಲ ಆಮೇಲೆ. ಇವತ್ತು ಪಾಪುದು ಬರ್ಡೇ ಸೆಲೆಬ್ರೇಷನ್ ಇದೆ ಇನ್ನೊಂದ್ಸಲ. ಸೊ Arun ಡೆಕೋರೇಷನ್ ಅವ್ರನ್ನೆಲ್ಲ ಕರ್ಕೊಂಬರಕ್ ಹೋಗಿದ್ದಾನೆ. ಸೊ ಡೆಕೋರೇಷನ್ ನಡೀತಿರುತ್ತೆ. ಇನ್ನೊಂದ್ ಕಡೆ ನಾನ್ ವೆಜ್ ಸ್ಪೆಷಲ್ ಊಟ ಪ್ರಿಪ್ರೇಷನ್ ಆಗ್ತಾ ಇದೆ. ಸೊ ಅದನ್ನು ತೋರಿಸ್ತೀನಿ, ಹೇಗೆ ಡೆಕೋರೇಷನ್ ಇಲ್ಲೂ ಮಾಡಿಸಿದ್ವಿ ಅಂತೆಲ್ಲ ತೋರಿಸ್ತೀನಿ. ಸೊ ಫಸ್ಟು ಪಾಪುಗೆಲ್ಲ ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡ್ಕೋಬೇಕು. ಫಸ್ಟು ಮೇಕಪ್ ರಿಮೂವ್ ಮಾಡ್ಬಿಡ್ಬೇಕು, ಫುಲ್ ಇದಾಗ್ಬಿಟ್ಟಿದೆ. ಯೂಶಲಿ ನಾನು ಎಷ್ಟೇ ಟಯರ್ಡ್ ಆಗಿರಲಿ, ಏನೇ ಆಗಿದ್ರು ಮೇಕಪ್ನ ನೈಟೇ ರಿಮೂವ್ ಮಾಡಿಬಿಟ್ಟು ಮಲಗ್ತೀನಿ. ಬಟ್ ನಿನ್ನೆ ನೈಟು ಪಾಪುಗೆ ಫೀಡ್ ಮಾಡ್ಕೊತ ಅವಳನ್ನ ಮಲಗಿಸ್ಬಿಟ್ಟು ಆಮೇಲೆ ನಾನು ಎದ್ದು ಮೇಕಪ್ ಎಲ್ಲ ರಿಮೂವ್ ಮಾಡೋಣ ಅನ್ಕೊಂಡೆ. ಬಟ್ ಫಸ್ಟೇ ಟಯರ್ಡ್ ಆಗಿರೋದ್ರಿಂದ ಅವಳು ಫೀಡ್ ಮಾಡ್ಕೊತ ನಾನು ಹಾಗೆ ಮಲಗ್ಬಿಟ್ಟೆ. ಬಟ್ ನೀವು ಯಾವುದೇ ಕಾರಣಕ್ಕೂ ಈ ಮಿಸ್ಟೇಕ್ ಮಾಡಬೇಡಿ. ಎಷ್ಟೇ ಟಯರ್ಡ್ ಆಗಿರ್ಲಿ, ಏನೇ ಆಗಿದ್ರು ನೀವು ಮೇಕಪ್ನ ರಿಮೂವ್ ಮಾಡಿ ನಿಮ್ದು ನೈಟ್ ಸ್ಕಿನ್ ಕೇರ್ ಏನಿದೆಯೋ ಅದನ್ನ ಫಾಲೋ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಬಂದವ್ರಿಗೆ ಅರ್ಶಿನ ಕುಂಕುಮಕ್ಕೆ ರಿಟರ್ನ್ ಗಿಫ್ಟ್ ತರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ಲೇಟ್ ಜೊತೆ ಸ್ವೀಟ್ ಎಲ್ಲ ಹಾಕ್ಬಿಟ್ಟು ಎಲೆ ಅಡಿಕೆ ಎಲ್ಲ ಹಾಕಿ ಇಡ್ತಾ ಇದ್ದಾರೆ. ಸೊ ಎಲ್ಲ ಹೆಣ್ಮಕ್ಳು ಸೇರಿ ಅದನ್ನ ಏನಿದೆಯೋ ಅದನ್ನೆಲ್ಲ ಮಾಡ್ತಾ ಇದ್ರು. ಬಂತು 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 ಬಂತು. ನೆಕ್ಸ್ಟ್ ಇಲ್ಲಿ ಇವತ್ತು ಮಧ್ಯಾಹ್ನ ನಾನ್ ವೆಜ್ ಸ್ಪೆಷಲ್ ಊಟಕ್ಕೆ ಇಲ್ಲೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟು ಎಲ್ಲ ಮಾಡಾದ್ಮೇಲೆ ಮಧ್ಯಾಹ್ನ ಊಟದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದು. ಅಷ್ಟೊತ್ತಿಗೆ ಡೆಕೋರೇಷನ್ ಅವ್ರು ಬಂದು ಎಲ್ಲ ಸೆಟಪ್ ಮಾಡ್ತಾ ಇದ್ರು.
ಸ್ನಾನ ಆಯ್ತು, ತಿಂಡಿ ತಿನ್ಬೇಕೀಗ. ಡೆಕೋರೇಷನ್ ಅವ್ರು ಬಂದಿದ್ದಾರೆ. ಡೆಕೋರೇಷನ್ ಏನೇನ್ ಸ್ಟಾರ್ಟ್ ಮಾಡ್ತಾರೆ ಅವರು ಆಲ್ಮೋಸ್ಟ್ 1ರಿಂದ 1.5 ಅವರ್ ಕೇಳಿದ್ದಾರೆ ಫುಲ್ ಕಂಪ್ಲೀಟ್ ಡೆಕೋರೇಷನ್ ಮಾಡಕ್ಕೆ. ಸೊ ತಿಂಡಿ ತಿಂದು ಪಾಪುಗೆ ಈಗ ಇನ್ನೇನ್ ಸ್ನಾನ ಕರ್ಕೊಂಡು ಹೋಗ್ತೀನಿ. ಅವಳನ್ನ ಕರ್ಕೊಂಡು ಹೋಗಿ ರೆಡಿ ಆಗ್ಬಿಟ್ಟು ಮತ್ತೆ
ಚಟ್ನಿ.
ಪಾಪುಗೆ ಇನ್ನೇನ್ ಸ್ನಾನ ಮಾಡ್ಸಕ್ ಮುಂಚೆ ಚೆನ್ನಾಗಿ ಎಣ್ಣೆ ಅಪ್ಲೈ ಮಾಡಿದೆ. ಸೊ ಬರ್ತ್ಡೇ ಬೇರೆ ಇರೋದ್ರಿಂದ ನೀಟಾಗಿ ಹೇರ್ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಏನೇ ಆಗ್ಲಿ ಆ ಎಣ್ಣೆ ಹಚ್ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಅದು ಹೇರ್ ಸ್ವಲ್ಪ ಶೈನಿಯಾಗೂ ಇರುತ್ತೆ. ಹಾಗೆ ನಾವೇನಾದ್ರೂ ಏನು ಅಪ್ಲೈ ಮಾಡ್ಲಿಲ್ದಂಗೆ ಜಸ್ಟ್ ಹೇರ್ ವಾಶ್ ಮಾಡಿದ್ರೆ ತುಂಬಾ ಡ್ರೈ ಡ್ರೈ ಫೀಲ್ ಆಗ್ತಾ ಇರತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಡೆಕೋರೇಷನ್ ಅವರು ಅವ್ರ ವರ್ಕ್ ಏನಿದೆಯೋ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾನು ಫಸ್ಟ್ ಅವಳು ಬರ್ಡೇ ಸೆಲೆಬ್ರೇಟ್ ಮಾಡಿದಾಗ ಅವಳಿಗೆ ಅಂತಾನೆ ಕಸ್ಟಮೈಸ್ ಮಾಡಿಸಿದ್ದು ಅವಳ ಮಂತ್ಲಿ ಮೈಲ್ ಸ್ಟೋನ್ ಅಂದ್ರೆ 12 ಮಂತ್ಸ್ ಫೋಟೋ ಆಗಿರ್ಬೋದು ಅಥವಾ welcome board ಆಗಿರ್ಬೋದು ಎಲ್ಲಾನು ಕೂಡ ನಾನು ಹಾಗೆ ಎತ್ತಿಟ್ಟಿದ್ದೆ. ಸೊ ಈ ಬರ್ಡೇ ಮಾಡೋದ್ ಬೇರೆ ಪ್ಲಾನ್ ಇತ್ತು, ಅವಾಗ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಎಲ್ಲ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನ ಈ ಬರ್ಡೇಲಿ ಯೂಸ್ ಕೂಡ ಮಾಡಿದ್ವಿ. ಅವ್ರು ಆಲ್ಮೋಸ್ಟ್ 1 ಅವರ್ ಏನೋ ತಗೊಂಡ್ರು ಡೆಕೋರೇಷನ್ ಕಂಪ್ಲೀಟ್ ಮಾಡಕ್ಕೆ, ಚೆನ್ನಾಗಿ ಮಾಡಿದ್ರು. ನಮ್ಮ ಊರ್ ಬಂದ್ಬಿಟ್ಟು ತುಮಕೂರ್ ಮತ್ತೆ ಬೆಂಗಳೂರು ಎರಡು ಸೆಂಟ್ರಲ್ ಇರೋದ್ರಿಂದ ಸೊ ಅಲ್ಲಿ ನಿಯರ್ ಬೈ ನಮ್ಗೆಲ್ಲೂ ಬಲೂನ್ ಡೆಕೋರೇಷನ್ ಅವ್ರು ಸಿಗ್ಲಿಲ್ಲ. ಸೊ ನಾವ್ ಎರಡ್ ಕಡೆನೆ ಬುಕ್ ಮಾಡ್ಬೇಕಿತ್ತು. ಕೊನೆಗೆ ಬೆಂಗಳೂರಿಂದಾನೇ ಅವ್ರನ್ನ ನಾವು ಕರ್ಕೊಂಡು ಹೋಗಿದ್ವಿ.
ಸೊ ರೆಡಿ ಆಗಾಯ್ತು. ಮೇಕಪ್ ಎಲ್ಲ ನಾನೇ ಮಾಡ್ಕೊಂಡಿರೋದು. ಸೊ ಫುಲ್ ಔಟ್ಫಿಟ್ ನಾನು ಆಮೇಲೆ ತೋರಿಸ್ತೀನಿ.
ಸೊ ಫಸ್ಟ್ ಎಲ್ಲ ರೆಡಿ ಆದ ತಕ್ಷಣ ದೇವಸ್ಥಾನಕ್ಕೆ ಬಂದ್ವಿ, ಹಣ್ಣು ಕಾಯಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು. 3 ದಿನದಿಂದ ಹಬ್ಬ ಇದ್ರು ನಮ್ಗೆ ಆ ಹಣ್ಣು ಕಾಯಿ ಮಾಡ್ಸಕ್ಕೆ ಟೈಮ್ ಆಗಿರ್ಲಿಲ್ಲ. ಒಂದು ಫುಲ್ ಕ್ರೌಡ್ ಇತ್ತು, ಇಲ್ಲ ಅಂದ್ರೆ ಅದು ದೇವಸ್ಥಾನದ ಪೂಜೆಗಳು ಅದೇನೇನೋ ನಡೀತಾ ಇತ್ತು, ಫ್ರೀ ಅಂತಾನೆ ಇರ್ಲಿಲ್ಲ. ಸೊ ಇವತ್ತು 3ನೇ ದಿನ ಆದ್ರೂನು ಇವತ್ತು ಕೂಡ ಫುಲ್ ರಶ್ ಇತ್ತು. ಬಟ್ ಆದ್ರೂ ಇವತ್ತಾದ್ರೂನು ಹಣ್ಣು ಕಾಯಿ ಮಾಡ್ಸೋಣ, ಪಾಪು ಬರ್ಡೇ ಬೇರೆ ಮಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಬಂದಿದ್ವಿ ದೇವಸ್ಥಾನಕ್ಕೆ. ಸೊ ಎಲ್ರು ಬಂದಿರ್ಲಿಲ್ಲ, ಎಲ್ರು ಅವ್ರ ಕೆಲ್ಸದಲ್ಲಿ ಬ್ಯುಸಿ ಇದ್ರು. ಸೊ ಪಾಪು ಕರ್ಕೊಂಡು ಕೆಲವು ಮಕ್ಳುಗಳು, ನಾನು, ಅಮ್ಮ, ಅಭಿ ಮಾತ್ರ ಬಂದಿದ್ದು. ಅರುಣು ಕೇಕ್ ತರಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದ. ಸೊ ಮೆರವಣಿಗೆ ದೇವಿ ಆಗಿರ್ಬೋದು, ಲಕ್ಷ್ಮೀ ದೇವಿ ಆಗಿರ್ಬೋದು, ಎಲ್ಲಾನು ಅಲ್ಲೇ ದೇವಸ್ಥಾನದ ಒಳಗಡೆನೆ ಇಟ್ಟಿದ್ರು. ಸೊ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ಕೊಟ್ರು. ಅದಾದ್ಮೇಲೆ ಪಾಪುನ ಲಾಸ್ಟ್ ಟೈಮ್ ಬಂದಾಗ್ಲೂ ದೇವ್ರ ಮುಟ್ಸ್ಕೊಡಿ ಅಂತ ಕೇಳಿದ್ದೆ. ಬಟ್ ಇವತ್ತು ಕೂಡ ಈ ತರ ಹಿಂಗೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ಕೆ ಸೊ ಅವರು ಆಶೀರ್ವಾದ ಇರ್ಲಿ ಅಂತ ಅನ್ಬಿಟ್ಟು ದೇವ್ರನ್ನ ಮುಟ್ಟಿಸ್ಬಿಟ್ಟು ಕೊಟ್ರು. ಸೊ ಅದಾದ್ಮೇಲೆ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೆಲವೊಂದು ಫೋಟೋಸ್ಗಳನ್ನ ನಾವು ದೇವಸ್ಥಾನ ಮುಂದೆನೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಸೊ ಅಷ್ಟೊತ್ತಿಗೆ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿತ್ತು.
ದೇವಸ್ಥಾನ ಮುಗಿಸ್ಕೊಂಡು ಬಂದಮೇಲೆ ಅಷ್ಟೊತ್ತಿಗೆ ಕಂಪ್ಲೀಟಾಗಿ ಡೆಕೋರೇಷನ್ ಎಲ್ಲ ರೆಡಿ ಆಗಿತ್ತು. ಸೊ ಕೆಲವೊಂದು ಸಿಂಗಲ್ ಫೋಟೋಸ್ ಆಗಿರ್ಬೋದು, ಕಪಲ್ ಫೋಟೋಸ್ ಆಗಿರ್ಬೋದು, ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ. ನಮಗೆ ದೊಡ್ಡ ಟಾಸ್ಕ್ ಅಂದರೆ ಪಾಪುದು ಫೋಟೋ ತೆಗೆಯೋದು. ಅವಳಂತೂ ಫೋಟೋ ತೆಗೆಸ್ಕೊಳ್ಳೋದೇ ಇಲ್ಲ, ಅದು ಇದು ಮಾಡ್ತಾ ಇರ್ತಾಳೆ. ಅವಳನ್ನ ಹಂಗೂ ಹಿಂಗೂ ಮಾಡಿ ಕೆಲವೊಂದು ಫೋಟೋಸ್ಗಳನ್ನ ತೆಗ್ಸಿದ್ವಿ. ಸೊ ಏನಂದ್ರೆ ಒಂದು 10 ಫೋಟೋ ತೆಗೆದ್ರೆ ಅದ್ರಲ್ಲಿ ಒಂದು ಚೆನ್ನಾಗಿರುತ್ತೆ, ಒಂದು ನೋಡ್ತಿರ್ತಾಳೆ. ಸೊ ಆ ಥರ ಮಕ್ಳು ಫೋಟೋಸ್ ತೆಗೆಯೋದಂತೂ ತುಂಬ ಕಷ್ಟ. ಸೊ ಹಂಗೂ ಹಿಂಗೂ ಮಾಡಿ ಫೋಟೋಸ್ಗಳನ್ನ ತೆಗೆದ್ವಿ. ಬಟ್ ಈ ಸಲ ಅಷ್ಟು ಏನು ಅವಳು ಇರಿಟೇಟ್ ಆಗಿರ್ಲಿಲ್ಲ ಲಾಸ್ಟ್ ಟೈಮ್ ಅಷ್ಟು. ಈ ಸಲ ಚೆನ್ನಾಗೇ ಇದ್ಲು. ಸ್ಟಾರ್ಟಿಂಗ್ ಡ್ರೆಸ್ ಹಾಕ್ಬೇಕಾದ್ರೆ ಸ್ವಲ್ಪ ಇದು ಮಾಡಿದ್ಲು, ಆಮೇಲೆ ಏನಿಲ್ಲ, ಅದು ಸಾಫ್ಟ್ ಬೇರೆ ಇತ್ತು ಫ್ರಾಕು. ಸೊ ಹಾಗಾಗಿ ಅವಳೇನು ಅಷ್ಟು ಇರಿಟೇಟ್ ಆಗಿರ್ಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಸುಮ್ಮನೆ ಇದಾದ್ಲು. ಹೆಡ್ ಬ್ಯಾಂಡ್ ಮಾತ್ರ ಕಿತ್ತು ಕಿತ್ತು ಎಸಿತಾ ಇದ್ಲು ಅಷ್ಟೇನೆ. ಕೇಕು ಕೂಡ ಇನ್ನೇನು ಕಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಕೇಕು ಕೂಡ ತಗೊಂಡ್ವಿ. ಆಲ್ಮೋಸ್ಟ್ ಒಂದು ಜನ ಜಾಸ್ತಿ ಬರ್ತಾರೆ ಅಂತ ಹೇಳ್ಬಿಟ್ಟು ಒಂದು 8 kg ಅಷ್ಟು ಕೇಕ್ ಮಾಡಿಸಿದ್ದು. ಸೊ ಎಲ್ಲಾನು ಕೂಡ ರೆಡಿ ಮಾಡ್ಕೋತಾ ಇದ್ವಿ ಇಲ್ಲಿ, ಇನ್ನೇನು ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು.
12 o'clock ಹಂಗೆಲ್ಲ ಕೇಕ್ ಕಟಿಂಗ್ ಮಾಡಿದ್ವಿ. ಸೊ ಕಂಪ್ಲೀಟಾಗಿ ನಾವು ಯಾರ್ಯಾರನ್ನ ಇನ್ವೈಟ್ ಮಾಡಿದ್ವಿ ಎಲ್ಲರೂ ಇನ್ನೂ ಬಂದಿರಲಿಲ್ಲ. ಬಟ್ 12:30ಯಿಂದ ಊಟಕ್ಕೆ ಅರೇಂಜ್ಮೆಂಟ್ ಮಾಡಿದ್ವಲ್ಲ, ಸೊ ಕೇಕ್ ಕಟಿಂಗ್ ಆಗ್ಬಿಟ್ರೆ ಈ ಕಡೆ ಊಟ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಸೊ ಯಾರ್ಯಾರು ಬಂದಿದ್ರು, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಇಷ್ಟು ಜನ ಇಟ್ಕೊಂಡೇನೆ ಕೇಕ್ ಕಟಿಂಗ್ ಮಾಡಿದ್ವಿ. ಸೊ ಈ ಕಡೆ ಕೇಕ್ ಕಟಿಂಗ್ ಆದ್ರೆ ಅಲ್ಲಿ ಊಟ ಸ್ಟಾರ್ಟ್ ಮಾಡಿ ಆರಾಮಾಗಿ ಬಡ್ಸಕ್ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಸೊ ನಿಧಾನಕ್ಕೆಲ್ಲ ಬರ್ತಾ ಇದ್ರು. ಸಂಜೆ 5:30ವರೆಗೂ ಜನ ಇದ್ರು. ಸೊ ನಿಧಾನಕ್ಕೆ ಬರ್ತಾನೆ ಇದ್ರು. ಅಲ್ಲಿವರೆಗೂ ಎಲ್ಲ ಬರೋವರೆಗೂ ಕಾಯಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಟಿಂಗ್ ಮಾಡಿದ್ವಿ. ಸೊ ಕೇಕ್ ಕಟಿಂಗ್ ಎಲ್ಲ ಆದ್ಮೇಲೆ ಎಲ್ಲ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಸೊ ಎಲ್ಲರ ಜೊತೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸೊ ಇದು ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರ್ತೀರಾ ಅಂತ ಅಂದ್ರೆ, ಇದು Day 3 video. ಅಂದ್ರೆ ನಮ್ಮಲ್ಲಿ ಊರಬ್ಬ ಮಾಡಿದ್ವಿ, ಲಕ್ಷ್ಮೀ ದೇವ್ರ ಹಬ್ಬ. Day 1, 2, 3 3 ದಿನನೂ ಕೂಡ ಹಬ್ಬ ಇತ್ತು. ಸೊ ಇದು Day 3 non veg special ಊಟನೂ ಕೂಡ ಅರೇಂಜ್ ಮಾಡಿದ್ರು. ಸೊ ಅವತ್ತಿನ ದಿನನೇ ಪಾಪುದು ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಆಲ್ರೆಡಿ ಒನ್ಸ್ ಬರ್ಡೇ ಸೆಲೆಬ್ರೇಟ್ ಆಗಿತ್ತು ಅವಳ ಬರ್ತ್ಡೇ ದಿನನೇ, ಬಟ್ ಅದು ಕಂಪ್ಲೀಟ್ ಆಗಿ ವೆಜ್ ಆಗಿತ್ತು. ಸೊ ಇವತ್ತು ಬಂದ್ಬಿಟ್ಟು complete non veg birthday celebration ಅಂತಾನೆ ಹೇಳ್ಬೋದು. ಸೊ Day 1 ಆಗಿರ್ಬೋದು, 2 ಆಗಿರ್ಬೋದು, ಊರಲ್ಲಿ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. ಸೊ ಅದರದ್ದು ಕಂಪ್ಲೀಟ್ ವಿಡಿಯೋ ನನ್ನ ಯೂಟ್ಯೂಬ್ ಪೇಜಲ್ಲಿದೆ, ಯಾರೆಲ್ಲ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಸೊ ನಿಮ್ಗೂ ಕೂಡ ಖಂಡಿತ ಆ ವಿಡಿಯೋಸ್ಗಳು ಇಷ್ಟ ಆಗುತ್ತೆ. ಸೊ 5 ವರ್ಷಕ್ಕೊಮ್ಮೆ ಮಾಡೋ ಹಬ್ಬ ಆಗಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಆಗಿ ಇತ್ತು. ಸೊ ಎಲ್ಲ ರಿಲೇಟಿವ್ಸ್ ಕೂಡ ಎಲ್ಲರೂ ಬಂದಿದ್ರು, ಫೋಟೋಸ್ ಎಲ್ಲ ಈ ಕಡೆ ತೆಗೆಸ್ಕೊತಾ ಇದ್ವಿ. ಸೊ ನಾನು, ಅರುಣ್, ಪಾಪು 3 ಜನನು ಆಲ್ಮೋಸ್ಟ್ ಪಿಂಕ್ ಸೇಮ್ ಕಲರ್ ಅಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ನಾವು ಪ್ಲಾನ್ ಮಾಡ್ಕೊಂಡು ಇದು ಮಾಡಿದ್ವಿ. ಬಟ್ ನೋಡಿದ್ರೆ ಅಕ್ಕ ಆಗಿರ್ಬೋದು, ಅಣ್ಣಂದ್ರಾಗಿರ್ಬೋದು, ಎಲ್ಲರೂ ಆಲ್ಮೋಸ್ಟ್ ಕೋ ಇನ್ಸಿಡೆನ್ಸ್ ಅಲ್ಲಿ ಎಲ್ಲರೂ ಪಿಂಕ್ ಡ್ರೆಸ್ ಅಲ್ಲೇ ಇದ್ರು. ಸೊ ಎಲ್ಲ ಕೋ ಇನ್ಸಿಡೆನ್ಸ್ ಆಗಿ ಎಲ್ಲ ಆಲ್ಮೋಸ್ಟ್ ಇಷ್ಟು ಜನನು ಕೂಡ ಪಿಂಕ್ ಡ್ರೆಸ್ ಅಲ್ಲೇ ಇದ್ವಿ. ಸೊ ಕೋ ಇನ್ಸಿಡೆನ್ಸ್ ಆದ್ರೂ ಒಂಥರ ಪಿಂಕ್ ಇದ್ರಲ್ಲಿ ಚೆನ್ನಾಗಾಗಿತ್ತು. ಆಮೇಲೆ ಅನ್ಕೊಂತಾ ಇದ್ವಿ, ಸೊ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಕೂಡ ಪಿಂಕ್ ಅಲ್ಲೇ ಮಾಡ್ಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಕಟಿಂಗ್ ಹಾಕ್ತಿದ್ದಂಗೆ ಇಲ್ಲಿ ಊಟ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು ಎಲ್ಲಾರ್ಗುನು. ಸೊ ಇಲ್ಲಿ ಒಂದ್ ಕಡೆ ನಾನ್ ವೆಜ್ ಊಟ ಇದ್ರೆ ಇಲ್ಲಿ ಇನ್ನೊಂದ್ ಕಡೆ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ರು. ಸೊ ಮತ್ತೆ ವೆಜ್ ಅವ್ರಿಗೆ ಅನ್ಬಿಟ್ಟು ಇಲ್ಲಿ ಒಳಗಡೆನೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ರು. ಸೊ ವೆಜ್ ಅಂದ್ರೆ ಕಮ್ಮಿ ಆಪ್ಷನ್ನೇ, ಬಂದ್ರೆ ನಮ್ ಕಡೆ ಅವರು ಮಾತ್ರ ವೆಜ್ ಇರ್ತಾರೆ. ಮತ್ತೆ ಅವ್ರ ಕಡೆನೂ ಅಷ್ಟೇ, ಕೆಲವರು ಯಾರಾದ್ರೂ ಈ ಪೂಜೆ ಎಲ್ಲ ಮಾಡ್ತಿರ್ಬೇಕಾದ್ರೆ ಅಥವಾ ಕೆಲವರು ನಾನ್ ವೆಜ್ ತಿಂದೇ ಇರೋರ್ಗೆ ಅಂತ ಹೇಳ್ಬಿಟ್ಟು ವೆಜ್ ಅಲ್ಲಿ ಮಾಡ್ಸಿದ್ರು. ಸೊ ಅದ್ರಲ್ಲೂ ಕೂಡ ವೆರೈಟೀಸ್ಗಳಿತ್ತು, ನಾನು ಆಮೇಲೆ ತೋರಿಸ್ತೀನಿ ಏನೇನ್ ಮಾಡ್ಸಿದ್ರು ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ನಾನ್ ವೆಜ್ ಊಟ ನಡೀತಾ ಇತ್ತು. ಸೊ ಜನ ಬರ್ತಾನೆ ಇದ್ರು ನಾನ್ ಸ್ಟಾಪ್ ಆಗಿ. ಸೊ ನಾನ್ ನೆಕ್ಸ್ಟ್ ಊಟ ಕೂತ್ಕೊಂಡಿದ್ದೆ. ನಮಗೂ ಅಷ್ಟೇ ನಾರ್ಮಲ್ ಪಲ್ಯ, ಕೋಸಂಬರಿ ಆಗಿರ್ಬೋದು, ಸೊ ಪಾಯಸ ಆಗಿರ್ಬೋದು, ಇಷ್ಟು ವೆರೈಟೀಸ್ ವೆಜ್ ಅಲ್ಲೂ ಕೂಡ ಮಾಡಿದ್ರು.
ಇದು ವೆಜ್ ಗಿರಾಕಿ.
ಫೈನಲಿ ಒಂದು 5:30 ರೇಂಜ್ಗೆ ಎಲ್ಲ ಕ್ಲೋಸ್ ಆಯಿತು. ಊಟ ಆಗಿರ್ಬೋದು ಎಲ್ಲ ಕ್ಲೋಸ್ ಆಯಿತು. ಎಲ್ಲ ಆದಮೇಲೆ ಒಂದು 6 ಗಂಟೆ ಸುಮಾರಿಗೆ ಎಲ್ಲರೂ ಹೊರಟಾದ್ಮೇಲೆ ನಾವೇ ಇಲ್ಲಿ ಕಾಫಿ ಟೀ ಎಲ್ಲ ಮಾಡಿಕೊಂಡು ಕುಡಿತಾ ಇದ್ವಿ. ರಿಲ್ಯಾಕ್ಸ್ ಆಗಬೇಕಲ್ಲ ನಾವು ಫಸ್ಟು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಸರಿ ಸರಿ. ಹಾ, ಕಳ್ಸ್ಬಿಟ್ಟು ಫೋನ್ ಹಾಕ್ತೀನಿ.
ಮುನ್ಗಿರ್ದೋದ್ರೆ ದುಡ್ಡು ಹಾಕ್ತಾರೆ ಆಮೇಲೆ.
ಡೆಕೋರೇಷನ್ ಅವರು ಬೆಂಗಳೂರಿಂದ ಬಂದಿದ್ದರಿಂದ ಅವ್ರು ಜಸ್ಟು ಐಟಮ್ಸ್ ಎಲ್ಲ ತೊಗೊಂಡು ಬಂದು ಅದೇನೇನೆಲ್ಲ ಮಾಡಿಬಿಟ್ಟು ಹೋಗಿದ್ರು. Arun ಫ್ರೆಂಡೇ ಬಂದಿದ್ದರಿಂದ ಸೊ ನಾನು ಮತ್ತೆ ಈವ್ನಿಂಗ್ವರೆಗೂ ಏನು ಕಾಯಲ್ಲ, ನೀವೇ ಎಲ್ಲ ಐಟಮ್ಸ್ನ ತೊಗೊಂಡು ಬನ್ನಿ ನೆಕ್ಸ್ಟ್ ಡೇ ಬರಬೇಕಾದ್ರೆ ಅಂತ ಹೇಳಿದರು. ಸೊ ಎಲ್ಲ ಬರ್ಡೇ ಎಲ್ಲ ಆದಮೇಲೆ ನಾವೇ ಎಲ್ಲ ನೀಟಾಗಿ ಎತ್ತಿಡ್ತಾ ಇದ್ವಿ. ಬಲೂನ್ಸ್ ಎಲ್ಲರೂ ಸೇರ್ಕೊಂಡು ಡಮ್ ಡಮ್ ಅಂತೆಲ್ಲ ಬಲೂನ್ ಎಲ್ಲ ಅವಾಗಲೇ ಹೊಡೆದಾಕ್ಬಿಟ್ರು. ಬಟ್ ಅವ್ರದ್ದು ಏನೇನು ಡೆಕೋರೇಷನ್ ಐಟಮ್ಸ್ ಇರುತ್ತೋ ಎಲ್ಲನೂ ಒಂದು ಕಡೆ ನೀಟಾಗಿ ಎತ್ತಿಡ್ತಾ ಇದ್ವಿ. ಸೊ ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ಬರೋ ಪ್ಲ್ಯಾನ್ ಇತ್ತಲ್ಲ, ಅವಾಗೆಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು.
ಸೊ ಬರ್ತ್ಡೇ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಎಲ್ಲ ಇವಾಗ ಕಂಪ್ಲೀಟ್ ಆಗಿದೆ. ಸಾಯಂಕಾಲ 5:30 ಆಗಿದೆ. ರಿಲೇಟಿವ್ಸ್ ಇನ್ನ ಕೆಲವ್ರು ಇದ್ದಾರೆ, ಬಟ್ ಕೆಲವರೆಲ್ಲ ಹೋದ್ರು. ಅಮ್ಮ, ಅಪ್ಪಾಜಿ, ಅಭಿನೂ ಎಲ್ಲ ಹೋದ್ರು. ನಮ್ಮ ಮಾಮಾರ್ ಬಂದಿದ್ರು, ಸೊ ಅವರು ಹೋದ್ರು. ಎಲ್ಲಾರ್ದು ಆಯ್ತು. ಈಗ ಆಕ್ಚುಲ್ ಹಬ್ಬ ಸ್ಟಾರ್ಟ್. ಸೊ ಕ್ಲೀನಿಂಗ್ ಆಗಿರ್ಬೋದು, ಅದು ಇದು ಮಾಡೋದು ಎಲ್ಲಾನು ಇವಾಗ ಇರೋದು. Because ಇದು ಮತ್ತೆ ಖಾಲಿ ಮನೆ ಮಾಡ್ಬೇಕಲ್ವಾ, ಅಂದ್ರೆ ಇಲ್ಲಿ ಯಾರು ಉಳ್ಕೊಳಲ್ಲ. ಸೊ ಎಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಇನ್ನ ನೆಕ್ಸ್ಟ್ ನಾವು ದಸರಾ ಹಬ್ಬಕ್ಕೆ ಬರೋದು. ಸೊ ಹಬ್ಬಗಳಿಗೆ ಮಾತ್ರ ಬರೋದ್ರಿಂದ ತುಂಬಾ ಲಾಂಗ್ ಗ್ಯಾಪ್ ಆಗುತ್ತೆ. ಸೊ ಹಾಗಾಗಿ ಏನು ಇಡಲ್ಲ, ರೇಷನ್ ಸಮೇತ ತರಕಾರಿ ಎಲ್ಲಾನು ತಗೊಂಡು ಹೋಗೋದು, ತಗೊಂಡ್ ಬರೋದು ಇದೆ ನಮ್ದು. ಸೊ ಈಗೆಲ್ಲ ಎತ್ಕೊಂಡ್ ಹೋಗ್ಬೇಕು. ನಾ ಎಲ್ಲ ಕ್ಲೀನ್ ಮಾಡೋದಿರೋದು. ಬಟ್ ಇವತ್ತೇನ್ ನಾವು ಹೋಗಲ್ಲ, ನಾಳೆ ಒಂದಿನ ಇಲ್ಲೇ ಇದ್ಬಿಟ್ಟು, ಅಂದ್ರೆ ಎಲ್ಲ ಅಂದ್ರೆ ಫುಲ್ ಎಲ್ಲರೂ ಟಯರ್ಡ್ ಆಗ್ಬಿಟ್ಟಿದೇವಿ. ಸೊ ಎಲ್ಲ ಕೆಲಸ ಮಾಡ್ಬಿಟ್ಟು, ಸೊ ಅದಕ್ಕೆ ಇವತ್ತೆಲ್ಲ ಇಲ್ಲೇ ಇದ್ದು ನಾಳೆ ಇನ್ನೂ ಸ್ವಲ್ಪ ಎಲ್ಲ ಕೆಲ್ಸಗಳನ್ನೆಲ್ಲ ಮುಗಿಸ್ಕೊಂಡು ನಾಳೆ ಹೊರಡ್ಬೇಕು. ಸೊ ಜನ ಎಕ್ಸ್ಪೆಕ್ಟೇಷನ್ಗಿನ ಸ್ವಲ್ಪ ಜಾಸ್ತಿನೇ ಬಂದಿದ್ರು. ಸೊ ನಾನು ಎಲ್ಲಾನು ಚೆನ್ನಾಗಿತ್ತು ಅಂತ ಹೇಳಿ ಎಲ್ಲಾನು ಚೆನ್ನಾಗಾಯ್ತು. ಸೊ ಈಗ ಆಕ್ಚುಲ್ ವರ್ಕ್ ಸ್ಟಾರ್ಟ್. ಸೊ ಈಗ ಫುಲ್ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾರ್ಮಲ್ ನಮ್ಮ ನೈಟ್ ವೇರ್ ಇದ್ರಲ್ಲೇ ಇರೋದು, ಇದೇ ನಮ್ಗೆ ಕಂಫರ್ಟ್ ಬಟ್ಟೆಗಳು. ಸೊ ಆ ಸೀರೆ ಎಲ್ಲ ಯಾವಾಗ ಬಿಡಿಸ್ತೀವೋ ಅಂತ ಅನ್ಸ್ಬಿಟ್ಟಿರುತ್ತೆ. ಸೊ ಈಗ ಹೋಗಿ ಎಲ್ಲ ಒಂದೊಂದ್ ಕಡೆಯಿಂದ ಕ್ಲೀನಿಂಗ್ ಎಲ್ಲ ನೋಡ್ಕೋಬೇಕು. ಸೊ ಬಟ್ಟೆಗಳು ತೋರಿಸ್ತೀನಿ. ಅರ್ಜೆಂಟಲ್ಲಿ ಎತ್ಕೊಂಡ್ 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 ಎಲ್ಲ ಫುಲ್ಲು ಇದೋಗ್ಬಿಟ್ಟಿದೆ. ಬಟ್ ಈಗ ಅದೆಲ್ಲ ನೀಟಾಗೆಲ್ಲ ಕುತ್ಕೊಂಡ್ ಕ್ಲೀನ್ ಮಾಡೋಷ್ಟು ಟೈಮ್ ಆಗಿರ್ಬೋದು, ಪೇಷನ್ಸ್ ಯಾರಿಗೂ ಇಲ್ಲ. ಸೊ ಎಲ್ಲ ಸುಮ್ನೆ ಒಂದ್ ಕಡೆ ಡಂಪ್ ಮಾಡಿ ಮನೆಗೆ ಹೋಗ್ಬಿಟ್ಟು ಎಲ್ಲ ನೀಟಾಗಿ ಅದೊಂದಿನ ಅದೇ ಸಪ್ರೇಟ್ ಆಗತ್ತೆ ಎಲ್ಲ ಜೋಡ್ಸೋದು. ಸೊ ತೋರಿಸ್ತೀನಿ ಎಷ್ಟು ಗಲೀಜಾಗಿದೆ ಅಂತ. ಅಂದಾಗೆಲ್ಲ ಎಷ್ಟು ನೀಟಾಗಿ ಜೋಡ್ಸಿಟ್ಟಿದ್ವಿ, ಈಗೆಲ್ಲ ಫುಲ್ ಗಲೀಜಾಗೋಗಿದೆ ಬಟ್ಟೆಗಳೆಲ್ಲ.
ಹಂಗಂಗೆ ಹಂಗಂಗೆ ಬಿದ್ದಿದೆ. ಸೊ ಈಗೆಲ್ಲ ಕ್ಲೀನ್ ಮಾಡ್ಬೇಕು. ಇವಳೇ ನನ್ನ ಕ್ಯಾಮ್ರಾಮ್ಯಾನ್. ತೋರ್ಸು ತಮ್ಮ ಮುಖ ತೋರ್ಸಿ. ಮಿಸ್ ಪ್ರತೀಕ್ಷಾ ಗೌಡ ಅವರೇ, ಇಲ್ಲಿ ಆಯ್ ಮಾಡು. ಪ್ರತು, ಪ್ರತು ಒದಿತೀನೀಗ. ಪಪ್ಪು ಸುಮ್ಮನೆ ಸುಮ್ಮನೆ ಹ್ಞೂ, ಹತ್ರ ಬಿಡು, ಹತ್ರ ಬಿಡು. ಐಲೈನರ್ ಹಾಕೊಂಡಿರೋ ಗೋರಿಲ್ಲ ಇದು.
So that's it for the video guys. Hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಮ್ಮ ಮಗಳು ಕೊನೆಗೂ ಫಸ್ಟ್ ಇಯರ್ ಬರ್ಡೇನ ಎರಡೆರಡು ಸಲ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾಳೆ. ಫಸ್ಟ್ ಟೈಮ್ ಕೂಡ ಸೆಲೆಬ್ರೇಟ್ ಮಾಡಿದ್ದು ತುಂಬ ಗ್ರ್ಯಾಂಡಾಗೆ ಮಾಡಿದ್ವಿ. ಸೊ ಆ ವಿಡಿಯೋ ಕೂಡ ನನ್ನ ಯೂಟ್ಯೂಬ್ ಪೇಜಲ್ಲಿದೆ, ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಷ್ಟೇ ಅಲ್ದಲೆ ಊರ ಹಬ್ಬದ್ದು Day 1 ಆಗಿರ್ಬೋದು, Day 2 ಆಗಿರ್ಬೋದು, ಆ ವಿಡಿಯೋಸ್ ಲಿಂಕ್ಗಳನ್ನು ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching guys.